ಅಲ್ಲಿ ನನಗೆ ಹಾಗಂತಲ್ಲ ನನಗೆ ಭಾಳ ಜನ ನೋಡಿದಾಗ ಏನಾಗುತ್ತೆ ಅಂದ್ರೆ ಕೆಲವರು ಮೂವತ್ತು ನಲವತ್ತು ವರ್ಷ ರಾಜಕಾರಣ ಮಾಡಿದ್ದಾರೆ ಈ ನಲವತ್ತರ ವರ್ಷದ ರಾಜಕಾರಣ ಆದ ನಂತರನೂ ಕೂಡ ಅವರು ರಾಜಕೀಯದ ಸಂಧ್ಯಾ ಇದ್ದಾಗ ಅವ್ರು ಮಾಡಿದ ಕೆಲಸ ಏನಂತಂತಂದ್ರೆ ಜನಕ್ಕೆ ನೆನಪು ಮಾಡ್ಕೊಳಕ್ಕೂ ಏನಿಲ್ಲ ಅವ್ರಿಗೆ ಹೇಳ್ಕೊಳೋಕ್ಕೂ ಏನೂ ಇಲ್ಲ ಆದರೆ ಪ್ರತಾಪ್ ಸಿಂಹ ಬಂದು ಒಂಬತ್ತು ಹತ್ತು ವರ್ಷದೊಳಗಡೆ ಇಷ್ಟೆಲ್ಲ ಮಾಡಿದ್ದು ನಾನು ಒಂದು ಸರಿ ಹೊಟ್ಟೆವ್ರಿಂದಂದಲೂ ಭಾಳ ಜನ ಮಾತಾಡ್ತಾರೆ ನಾನು ಅದಕ್ಕೆ ಅದನ್ನು ಜನರ ತೀರ್ಮಾನಕ್ಕೆ ಬಿಡ್ತೀನಿ ಈಗ ನಾನು ಅವ್ರ ಥರನೇ ಸಾಯಾವರ್ಗೂ ಪಾಲಿಟಿಕ್ಸ್ ಮಾಡೋಕ್ಕೆ ನಾನು ಬಂದಿಲ್ಲ ನಾನು ಒಂದು ಟೈಮ್ ಫ್ರೇಮ್ ಇಟ್ಕೊಂಡು ಬಂದಿದ್ದೀನಿ ಎರಡು ಸಾವಿರದ ಇಪ್ಪತ್ತೊಂಬತ್ತರೊಳಗಡೆ ಎಲ್ ಒಬ್ಬ ಸಂಸದನಾಗಿ ಒಂದು ಕ್ಷೇತ್ರಕ್ಕೆ ಏನೇನು ಕೆಲಸ ಮಾಡ್ಬೋದು ಅಷ್ಟು ಕೆಲಸವನ್ನು ಮಾಡಿ ಆನಂದ್ರ ರಾಜಕೀಯದಲ್ಲಿ ಮುಂದುವರಿಬೇಕು ಅಂತ ತೀರ್ಮಾನ ಮಾಡ್ತೀನಿ ನನಗೆ ಸಾಯಾವರ್ಗೂ ಪಾಲಿಟಿಕ್ಸ್ ಮಾಡುವಂಥ ಉದ್ದೇಶ ಇಲ್ಲ ಆದರೆ ಸಾಯಾವರ್ಗೂ ಪಾಲಿಟಿಕ್ಸ್ ಮಾಡ್ತಿರೋರಿಗೆ ಏನಾಗುತ್ತೆ ಅಂದರೆ ಕಾಲ ಬಂದಾಗಲೂ ಕೂಡ ಹಾಗಾಗಿ ಈ ತರದಲ್ಲ ವಿಚಾರಗಳನ್ನು ನಿಮ್ಮ ಉಬ್ಬಿದ ರಕ್ತನಾಳಗಳ ಸಮಸ್ಯೆಗೆ ಎವಿಸ್ ಆಸ್ಪತ್ರೆಯಲ್ಲಿ ಕೇವಲ ಮೂವತ್ತು ನಿಮಿಷದ ಲೇಸರ್ ಚಿಕಿತ್ಸೆಯೊಂದಿಗೆ ಮುಕ್ತಿ ಹೊಂದಬಹುದು ಹೆಚ್ಚಿನ ವಿವರಗಳಿಗಾಗಿ ಸಂಪರ್ಕಿಸಿ ಏಟ್ ಏಟ್ ತ್ರೀ ಸೆವೆನ್ ತ್ರಿಬಲ್ ಝೀರೋ ಅಲ್ಲಿ ನನಗೆ ಹಾಗಂತಲ್ಲ ನನಗೆ ಭಾಳ ಜನ ನೋಡಿದಾಗ ಏನಾಗುತ್ತೆ ಅಂದರೆ ಕೆಲವರು ಮೂವತ್ತು ನಲವತ್ತು ವರ್ಷ ರಾಜಕಾರಣ ಮಾಡಿದ್ದಾರೆ ಈ ನಲವತ್ತರ ವರ್ಷದ ರಾಜಕಾರಣ ಆದ ನಂತರನೂ ಕೂಡ ಅವರು ರಾಜಕೀಯದ ಸಂಧ್ಯಾ ಇದ್ದಾಗ ಅವ್ರು ಮಾಡಿದ ಕೆಲಸ ಏನಂತಂತಂದರೆ ಜನಕ್ಕೆ ನೆನಪು ಮಾಡ್ಕೊಳೋಕ್ಕೂ ಏನಿಲ್ಲ ಅವ್ರಿಗೆ ಹೇಳ್ಕೊಳೋಕು ಏನೂ ಇಲ್ಲ ಆದರೆ ಪ್ರತಾಪ್ ಸಿಂಹ ಬಂದು ಒಂಬತ್ತು ಹತ್ತು ವರ್ಷದೊಳಗಡೆ ಇಷ್ಟೆಲ್ಲ ಮಾಡಿದ್ದು ನಾನು ನಾನು ಒಂದು ಸರಿ ಹೊಟ್ಟವ್ರಿಂದಂದಲೂ ಭಾಳ ಜನ ಮಾತಾಡ್ತಾರೆ ನಾನು ಅದಕ್ಕೆ ಅದನ್ನು ಜನರ ತೀರ್ಮಾನಕ್ಕೆ ಬಿಡ್ತೀನಿ ಈಗ ನಾನು ಅವ್ರ ಥರನೇ ಸಾಯಾವರ್ಗೂ ಪಾಲಿಟಿಕ್ಸ್ ಮಾಡೋಕ್ಕೆ ನಾನು ಬಂದಿಲ್ಲ ನಾನು ಒಂದು ಟೈಮ್ ಫ್ರೈಮ್ ಇಟ್ಕೊಂಡು ಬಂದಿದ್ದೀನಿ ಎರಡು ಸಾವಿರದ ಇಪ್ಪತ್ತೊಂಬತ್ತರೊಳಗಡೆ ಎಲ್ ಒಬ್ಬ ಸಂಸದನಾಗಿ ಒಂದು ಕ್ಷೇತ್ರಕ್ಕೆ ಏನೇನು ಕೆಲಸ ಮಾಡ್ಬೋದು ಅಷ್ಟು ಕೆಲಸವನ್ನು ಮಾಡಿ ಆನಂದ್ರ ರಾಜಕೀಯದಲ್ಲಿ ಬೇಡ ಅಂತ ತೀರ್ಮಾನ ಮಾಡ್ತೀನಿ ನನಗೆ ಸಾಯವರೆಗೂ ಪಾಲಿಟಿಕ್ಸ್ ಮಾಡುವಂಥ ಉದ್ದೇಶ ಇಲ್ಲ ಆದರೆ ಸಾಯಾವರ್ಗೂ ಪಾಲಿಟಿಕ್ಸ್ ಮಾಡ್ತಿರೋರಿಗೆ ಏನಾಗುತ್ತೆ ಅಂದರೆ ಕಡೆ ಕಾಲ ಬಂದಾಗ್ಲೂ ಕೂಡ ಹೇಳ್ಕೊಳಕ್ಕೆ ಏನೂ ಇರೋಲ್ಲ ಹಾಗಾಗಿ ಈ ಥರದೆಲ್ಲ ವಿಚಾರಗಳನ್ನು ತೆಗಿತಾ ಇರ್ತಾರೆ ಸರಿ